ಜಿಯೋ ಹೋಮ್ಸ್ ಹೆಸರಿನಲ್ಲಿ ವಂಚನೆ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೆಯೇ ವಂಚನೆ ಮಾಡ್ತಾ ಇದ್ದ ದಂಪತಿಯನ್ನ ಸಿಸಿಬಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಜಿಯೋ ಕಂಪನಿ ಮಾಲೀಕ ಮೊಹಮ್ಮದ್ ಅಲಿ ಬೇಗ್, ಪತ್ನಿ ಮುಯಿನಾ ಬೇಗ್ ನೂರ್ ಅಹಮದ್ ಈ ಕೃತ್ಯವನ್ನು ಎಸಗಿದ್ದಾರೆ. ನೂರಾರು ಮನೆ ಮಾಲೀಕರು ಬಾಡಿಗೆದಾರರಿಗೆ ವಂಚನೆಯನ್ನ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಝಿಯೂ ಹೋಮ್ಸ್ ಹೆಸರಿನಲ್ಲಿ ವಂಚನೆಯನ್ನ ಮಾಡ್ತಾ ಇದ್ದಂಥ ಪ್ರಕರಣ ಈಗಾಗಲೇ ಬೆಳಕಿಗೆ ಬಂದಿರುವಂಥದ್ದು. ಹಾಗೆಯೇ ಝಿಯೂ ಕಂಪನಿ ಮಾಲೀಕ ಮೊಹಮ್ಮದ್ ಅಲಿ ಬೇಗ್ ಈಗ ಅರೆಸ್ಟ್ ಆಗಿದ್ದಾನೆ. ತಲೆಮರೆಸಿಕೊಂಡಿರುವಂಥ ಆರೋಪಿಗಳಿಗಾಗಿ ಸಿಸಿಬಿ ಗಾಳ ಹಾಕಿದೆ. ಪೂರ್ವ ವಿಭಾಗದಲ್ಲಿ ಬರುವಂಥ ನೂರಾರು ಮನೆ ಮಾಲೀಕರಿಗೆ ಇವರು ಮೋಸವನ್ನ ಮಾಡಿದ್ದಾರೆ. ಮನೆ ಮತ್ತು ಫ್ಲ್ಯಾಟ್ಗಳನ್ನು ಬಾಡಿಗೆಗೆ ಪಡೆಯುತ್ತಿತ್ತು ಈ ಝಿಯೂ ಸಂಸ್ಥೆ. ಬಾಡಿಗೆಗೆ ಅಂತ ಅಗ್ರಿಮೆಂಟ್ ಮಾಡಿಕೊಳ್ತಾ ಇದ್ರು. ಮನೆ ಮಾಲೀಕರು ಕೂಡ ಮನೆಗೆ ಬಾಡಿಗೆ ಕೊಟ್ಟಿದ್ದೇವೆ ಅಂತ ಇರ್ತಿದ್ರು. ಆದರೆ ಒಂದೆರಡು ತಿಂಗಳು ಬಾಡಿಗೆ ಕೊಟ್ಟು ನಂತರ ಬಾಡಿಗೆಯನ್ನೇ ಇವರು ಕೊಡ್ತಾ ಇರಲಿಲ್ಲ. ಮಾಲೀಕರು ಮನೆ ಬಳಿ ಹೋಗಿ ನೋಡಿದಾಗ ಶಾಕ್ ಎದುರಾಗಿದೆ. ಮನೆಯಲ್ಲಿ ಬೇರೆ ಯಾರೋ ವ್ಯಕ್ತಿಗಳು ವಾಸ ಇರ್ತಿದ್ರು. ನಾವು ಈ ಮನೆಯಲ್ಲಿ ಏನು ಲೀಸಿಗಿರುವುದಾಗಿ ಹೇಳ್ತಾ ಇದ್ರು. ಸ್ವಂತ ಮನೆ ಮಾಲೀಕರು ಮತ್ತು ಲೀಸ್ಗೆ ಇರುವವರನ್ನ ಏಕಕಾಲಕ್ಕೆ ವಂಚನೆ ಮಾಡಿರುವಂಥ ಪ್ರಕರಣ ಸದ್ಯ ಇದೀಗ ಬೆಳಕಿಗೆ ಬಂದಿದೆ. ಮೋಸ ಆಗಿದೆ ಒಂದಷ್ಟು ಜನರಿಗೆ. ಮೋಸ ಆದವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೈದರಾಬಾದ್ನಲ್ಲಿ ಅಹಮದ್ ಅಲಿ ಬೇಗ್ ಮತ್ತು ಮುಯಿನಾಬಾಯಿಯನ್ನ ಬಂಧಿಸಲಾಗಿದೆ. ಇನ್ನು ಕೆಲವು ಆರೋಪಿಗಳು ತಲೆಮರೆಸಿಕೊಂಡಿದ್ದಾರೆ. ಅವರ ಬಂಧನಕ್ಕೆ ಸಿಸಿಬಿ ಪೊಲೀಸರು ಬಲೆ ಬೀಸಿದ್ದಾರೆ. ನೀವೇನು ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಈಕೆ ಹೆಸರು ಮುಯಿನಾ ಬೇಗ್. ಹಾಗೆಯೇ ಈಕೆ ಗಂಡ ಮೊಹಮ್ಮದ್ ಅಲಿ ಬೇಗ್. ಇವರು ಈ ಕೃತ್ಯವನ್ನ ಎಸಗಿದ್ದಾರೆ. ಸದ್ಯ ಬಾಡಿಗೆದಾರರಿಗೆ ವಂಚನೆ ಮಾಡ್ತಾ ಇದ್ರು. ಒಂದು ಮನೆನ ಬಾಡಿಗೆ ತಗೊಳ್ತಾ ಇದ್ರು, ಅದನ್ನ ಬೇರೆಯವರಿಗೆ ಬಾಡಿಗೆ ಕೊಡ್ತಾ ಇದ್ರು ಎನ್ನುವುದು ಗೊತ್ತಾಗಿದೆ. ಅಷ್ಟೇ ಅಲ್ಲದೆ ಈಗ ಇವರು ಮೋಸ ಮಾಡಿರುವಂಥ ಸಂಬಂಧ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಕಾದು ನೋಡಬೇಕು. ಝಿಯೂ ಹೋಮ್ಸ್ ಹೆಸರಿನಲ್ಲಿ ವಂಚನೆ ಪ್ರಕರಣ ಬೆಂಗಳೂರಿನಲ್ಲಿ ಬೆಳಕಿಗೆ ಬಂದಿರೋದು. ಪೂರ್ವ ವಿಭಾಗದಲ್ಲಿ ಬರುವಂಥ ನೂರಾರು ಮನೆ ಮಾಲೀಕರಿಗೆ ಮತ್ತು ಮನೆ ಫ್ಲ್ಯಾಟ್ಗಳನ್ನು ಬಾಡಿಗೆ ಪಡೆಯುತ್ತಿದ್ದಂಥ ಝಿಯೂ ಸಂಸ್ಥೆ ಇದು. ಬಾಡಿಗೆಗೆ ಅಂತ ಅಗ್ರಿಮೆಂಟ್ ಮಾಡಿಕೊಳ್ತಾ ಇದ್ರು. ಮನೆ ಮಾಲೀಕರು ಕೂಡ ಮನೆಗೆ ಬಾಡಿಗೆಗೆ ಕೊಟ್ಟಿದ್ದೇವೆ ಅಂತ ಇರ್ತಾ ಇದ್ರು. ಆದರೆ ಒಂದೆರಡು ತಿಂಗಳು ಬಾಡಿಗೆಗೆ ಕೊಟ್ಟು ನಂತರ ಬಾಡಿಗೆಯನ್ನೇ ಕೊಡ್ತಾ ಇರಲಿಲ್ಲ. ಮಾಲೀಕರು ಮನೆ ಬಳಿ ಹೋಗಿ ನೋಡಿದಾಗ ಶಾಕ್ ಎದುರಾಗಿದೆ. ಮನೆಯಲ್ಲಿ ಬೇರೆ ಯಾರೋ ವ್ಯಕ್ತಿಗಳು ವಾಸ ಇರ್ತಿದ್ರು. ನಾವು ಈ ಮನೆಯಲ್ಲಿ ಲೀಸ್ಗೆ ಇರುವುದಾಗಿ ಹೇಳ್ತಾ ಇದ್ರು.
ಸ್ವಂತ ಮನೆ ಮಾಲೀಕರು ಮತ್ತು ಲೀಸ್ಗೆ ಇರುವವರನ್ನ ಏಕಕಾಲಕ್ಕೆ ವಂಚನೆಯನ್ನು ಮಾಡಲಾಗಿದೆ. ಹದಿನೈದರಿಂದ ಇಪ್ಪತ್ತು ಸಾವಿರ ಬಾಡಿಗೆಗೆ ಅಂತ ಮನೆಯನ್ನು ಪಡಿತಾ ಇದ್ರು. ಹದಿನೈದು ಇಪ್ಪತ್ತು ಲಕ್ಷಕ್ಕೆ ಮನೆಯನ್ನು ಬೇರೆಯವರಿಗೆ ಲೀಸ್ಗೆ ಹಾಕಿ ವಂಚನೆಯನ್ನು ಮಾಡ್ತಾ ಇದ್ರು. ಕಂಪನಿಯ ಮಾಲೀಕ ಮೊಹಮ್ಮದ್ ಅಲಿ ಬೇಗ್, ಆತನ ಪತ್ನಿ ಮೊಯ್ನಾ ಬೇಗ್, ನೂರ್ ಅಹಮದ್ ಈ ಕೃತ್ಯವನ್ನು ಎಸಗಿದ್ದಾರೆ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.